ಒಂಡ್ರೆ ಅಲಿಯಾಸ್ ಉಚ್ಚೆ ಕಾಸು ಅಂತ ಅಂದರೆ ಎದುರಿಸ್ಬಿಟ್ಟು ಬನ್ನಿ, ಅಲ್ಲಿ ಹೋಗ್ಬಾರ್ದು, ನೀವು ಇಲ್ಲೇ ಒಳಗೆ ಹೋಗಿ ನೀವು ಕಾಸು ಕೊಡಿ ಅಂತ ತೊನ್ನಾಗ್ಬಿಟ್ಟು ಎಲ್ಲ ಬೆಳ್ಳಗಾಗ್ಬಿಟ್ಟಿರ್ತಾನೆ.
ಓ ಹಾಗೆ.
ಅದಕ್ಕೋಸ್ಕರ ಅವನಿಗೆ ಬ್ರಿಟಿಷ್ ಅಂತ ಹೆಸರು ಕಟ್ಕೊಂಡಿರ್ತಾರೆ. ಬೆಳ್ಳಗಿರ್ತಾನಲ್ಲ, ಮರ್ಡ್ರಾಗಿ ಅವನ್ನ ಹೊಡೆದು ಹಾಕ್ಬಿಡ್ತಾರೆ, ಬೈಜುನ ಮುಗಿಸು ಬಿಡ್ತಾರೆ ಅಲ್ಲಿ.
ಓಕೆ.
ರೈತರುಗಳೇ ಹೊಡೆದಾಕ್ಬಿಡ್ತಾರಂತೆ. ಅಂದರೆ ಬಂತು ಅಂದರೆ ಒಂದು ಇಪ್ಪತ್ತು ಕುರಿ ಹೊಡ್ಕೊಂಡು ಬಂದು ನಾಲ್ಕು ನಾಲ್ಕು ಕುರಿ ಎಗರಿಸ್ಬಿಡೋಣಂತೆ. ಕಮರ್ಷಿಯಲ್ ಸ್ಟ್ರೀಟು ಮತ್ತು ಶಿವಾಜಿನಗರ ಈಗಿಂದಲ್ಲ ಅದು, ಅದೆಲ್ಲ ನೈನ್ಟೀನ್ ಸಿಕ್ಸ್ಟೀಸಿಂದಾನೇ ಇದೆ. ಬ್ರಿಟಿಷರದು ಯಾವಾಗ ದಂಡು ಬಂತಲ್ಲ ಅಲ್ಲಿ ಉಳ್ಕೊಂಡ್ರಲ್ಲ ಬ್ರಿಟಿಷರು, ಆ ಕಾಲದಿಂದನೂ ಕಮರ್ಷಿಯಲ್ ಸ್ಟ್ರೀಟ್ ಇದೆ. ಅವನು ಭಾಳ ಇದೇ ತಲೆಡ್ ಕೆಲಸ, ಭಾಳ ಫೇಮಸ್ಸು.
ಓಹೋ,
ಯಾರಿಗೆ? ವಿಧ ಕಲ್ ಬಿಲ್ಡಿಂಗ್ಗೆ ಅವನು.
Bengaluru underworld. ಈ ಕಾರ್ಯಕ್ರಮದ ಪ್ರಾಯೋಜಕರು Hardcore Securitys.
ಒಂಡ್ರೆ ಅಲಿಯಾಸ್ ಉಚ್ಚೆ ಕಾಸು ಅಂತ ಅಂದರೆ ಇಲ್ಲಿ ಮಾರ್ಕೆಟ್ ಒಳಗಡೆ ನಿಮ್ಗೆ ಗೊತ್ತಲ್ಲ, ಆ ಕಾಲದಲ್ಲೇ ಅವರು ಕಾಸು ವಸೂಲು ಮಾಡೋದು ಶೌಚಾಲಯಕ್ಕೆ.
ಶೌಚಾಲಯಕ್ಕೆ. ಹಾಂ ಹಾಂ, ಅಲ್ಲೇನು ಶೌಚಾಲಯ ಇರ್ತಿತ್ತಾ ಸರ್?
ಈ ಅಂದರೆ ಎಲ್ಲ ರಸ್ತೆಗೆ ಬಂದ್ಬಿಡೋದಂತೆ ಮಾಡಿ ಮಾಡಿ ಮಾಡಿ. ಅವಾಗ ಏನು ಮಾಡಿದ್ರು ಕಾರ್ಪೊರೇಷನ್ ಅವರೆಲ್ಲ, ಏ ಒಂದಷ್ಟು ಏನೋ ಮಾಡಿಕೊಂಡು ಇದು ಕಟ್ಟಿ ಏನಾರು ಮಾಡ್ರೆ ಎಲ್ಲ ರಸ್ತೆಗೆ ಬಂದ್ಬಿಡುತ್ತಲ್ಲ ಅದ್ರ ಮೇಲೆ. ಈಗಲೂ ನೀವು ಹೋದರೆ ಕೊತ್ತಂಬರಿ ಸೊಪ್ಪು ಅದ್ರ ಮೇಲೆ ಹಾಕಿರ್ತಾರೆ ಬೆಳಗ್ಗೆ ಹೊತ್ತು, ನೀವು ನೋಡ್ಬೇಕಲ್ಲಿ. ಈಗ ಅಲ್ಲಿ ಅಲ್ಲಿ ಉಚ್ಚೆ ಹೋಗ್ತಾ ಇರ್ತಾರೆ, ವಿಕ್ಟೋರಿಯಾ ಹಾಸ್ಪಿಟ್ಲ್ ಕಾಂಪೌಂಡ್ಗೆ ಅದು ಹರ್ಕೊಂಡು ಬಂದು ನಮ್ಮ ಕೊತ್ತಂಬರಿ ಸೊಪ್ಪು ಬುಡದೆಲ್ಲ ಹೋಯ್ತಾ ಇರ್ತದೆ ಅದು. <laughs> ಈಗಲೂ not only ಅವಾಗ, ಈಗಲೂ ಅಲ್ಲಿ ಕಟ್ಟಿ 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 ಅವೆಲ್ಲ ಅಲ್ಲಿ ಮ್ಯಾನೇಜ್ ಮಾಡೋಕ್ಕಾಗದೆ ಆಮೇಲೆ ಪ್ರವಾಹ ಬಂದಂಗೆ ಬರ್ತಾರೆ ಜನ ಅಲ್ಲಿಂದ ಹಳ್ಳಿಗಳಿಂದ ಬಂದವ್ರು ಏನು ಮಾಡ್ತಾರೆ ಹೇಳಿ, ಅವ್ರಿಗೆ ನಾವು ಅದಕ್ಕೆ ಮಾಡಿಕೊಡ್ಬೇಕಲ್ಲ, ವ್ಯವಸ್ಥೆ ಬೇಕಲ್ಲ, ಫ್ರೀ ಬೇಕಲ್ಲ.
ಓಕೆ, ಕರೆಕ್ಟ್. ವ್ಯವಸ್ಥೆ ಇರಬೇಕು.
ಕಾಸು ಒಂದು ಐವತ್ತು ಪೈಸೆ ಇಪ್ಪತ್ತೈದು ಪೈಸೆ ಕೊಡು ಅಂದರೆ ದೇವರಣೆ ಕೊಡಲ್ಲ, ಎರಡು ಬೀಡಿ ಬರ್ತವೆ ಅಂತ ಬೀಡಿ ಸೇದಕ್ಕೆ ಹೋಗ್ಬಿಡ್ತಾನೆ ಅವನು. ಅಲ್ಲೆಲ್ಲರೂ ಹೋಯ್ತಾನೆ, ಕಾಂಪೌಂಡ್ ಕೊಡ್ಬಿಟ್ಟು ಬೀಡಿ ಸೇದ್ಬಿಡ್ತಾನೆ ಹೋಗ್ಬಿಟ್ಟು.
ಹೌದು.
ಅವ್ರ ಮನಸ್ಥಿತಿ ಹೆಂಗಲ್ವಾ, ಅದಕ್ಕೆ ಅದನ್ನ ಫ್ರೀ ಮಾಡಬೇಕಲ್ಲ ಅದನ್ನೆಲ್ಲನೂ. ಅವ್ರದನ್ನು ಕಾಸು ವಸೂಲು ಮಾಡಿದ್ರೆ ಅವ್ರಿಗೆ ಕಾಸಿನ ಬೆಲೆ ಗೊತ್ತು, ಒಂದು ಚಿಟ್ಟೆ ಪೈಸದ ಬೆಲೆ ಹೆಂಗೆ ಅಂತ. ಆ ಕಾರಣಕ್ಕೆ ಅವರು ಅದನ್ನು ಕೊಟ್ಬಿಟ್ಟು ಟಾಯ್ಲೆಟ್ಗೆ ಹಾಕಿ ಹೋಗ್ತಾರೆ ಅವರು, ರಿಸರ್ಚ್ ಮಾಡೋಕ್ಕೆ ಆಗಲಿ ಅದಕ್ಕೆ ಹೋಗಲ್ಲ. ಆ ಅದು ಅದಕ್ಕೋಸ್ಕರನೇ ಅಲ್ಲಿ ಕಂಟ್ರೋಲೇ ಆಗ್ತಾಯಿಲ್ಲ ಈಗಲೂ. ಅಲ್ಲಿ ಬರುವಂಥ ಜನ ಮನಸ್ಥಿತಿ ಅದೇ ಬರ್ತಾರೆ. ಕಾಸು ಕೊಡೋಕ್ಕೂ ಏನೇ ಇದಕ್ಕೆ ಹೋಗಿ ಕಾಸು ಕೊಟ್ಬಿಟ್ಟು ಹೋಯ್ತಾರೆ ಎಲ್ಲಾದರೂ. ಹಳ್ಳಿಯಿಂದ ಬರುವಂಥವ್ರಿಗೆ ಕಾಸು ಕೊಟ್ಬಿಟ್ಟು ಯಾವನಾದರೂ ಹೋಯ್ತಾನೆಯ ಇದಕ್ಕೆ, ಯಾವ ಊರಯ್ಯ ಇದು, ಎಲ್ಲಿಂದ ಬಂದವಯ್ಯ ನಾವು, ಕಾಸು ಕೊಡೋದಾ ಇದಕ್ಕೆ ಅನ್ನುವಂಥವ್ರಿಗೆ ಆಯ್ತಪ್ಪ ನೀವು ಕಾಸು ಕೊಟ್ಬಿಡಿ, ಅಲ್ಲಿ ಒಳಗಡೆ ಹೋಗಿ ನೀವು ಈ ಆಚೆ ಎಲ್ಲ ಗಲೀಜಾಗ್ತದೆ ಎನ್ನುವಂಥದ್ದನ್ನ ಮಾಡುವಂಥದ್ದಕ್ಕೆ ಸರ್ಕಾರದ ಮನಸ್ಥಿತಿ ಬೇಕಲ್ಲ ಅದಕ್ಕೆ ಫ್ರೀಯಾಗೆ ಅದೇ ಒಂದು ದಂಧ ಹುಟ್ಟಿಸ್ಕೋತಾರೆ.
ಓಕೆ.
ಅಂತ ಅವನು ಇವನು ಕಾಸು ವಸೂಲು ಮಾಡಿದಂಥ ಉಚ್ಚೆ ಕಾಸಿನ ಅವನು.
ಓಹೋ ಹೋ, ಅಂದರೆ ಕಟ್ಕೊಟ್ಟು, ಅಂದರೆ ಗೌರ್ಮೆಂಟ್ ಕಟ್ಕೊಡ್ತಾ?
ಹಾಂ, ಇವು ಅಲ್ಲೇ ಇವರು ವಿಕ್ಟೋರಿಯಾ ಹಾಸ್ಪಿಟ್ಲ್ ಕಾಂಪೌಂಡ್ ಬರುತ್ತಲ್ಲ, ಅದಕ್ಕೆ ಸೇರ್ಸಿ ಕಟ್ಕೊಂಡ್ಬಿಟ್ಟಿದ್ರಂತೆ ಒಂದು ಒಂದು ಇಪ್ಪತ್ತೈದು ಮೂವತ್ತು ನಲ್ವತ್ತು.
ಓಕೆ ಓಕೆ.
ಬೆಳಗ್ಗೆ ಹೋಗಿ ನಿಂತ್ಕೊಬಿಟ್ಟು ಕಾಸು ಕೊಡು ಹೋಗು, ಹಾಂ ಆ ಥರ.
ಓ ಹಾಗೆ. ಸೊ ಅದಕ್ಕೆ ಅವನಿಗೆ ಉಚ್ಚೆ ಕಾಸು ಅಂತ.
ಅಲ್ಲಿ ಅಕ್ಕಪಕ್ಕ ಯಾರೋ ಉಯ್ತಾದ್ರು ಬಿಡ್ತಿರ್ಲಿಲ್ವ ಅಂತ ಅವ್ರನ್ನ ಹಿಡ್ಕೊಂಡ್ಬಿಡೋರಂತೆ, ಅದಕ್ಕೆ ಬೇರೆ ಗ್ಯಾಂಗ್ ಅಂತೆ. ಅದೆಲ್ಲ ದೊಡ್ಡ ಕತೆ ಅವ್ರದ್ದು.
ಓಕೆ.
ಹಾಂ, ಏನೋ ಒಂದು ಕಾರಣದಿಂದ ಸ್ವಚ್ಛತೆ ಬೇಕಾಗಿತ್ತು, ಬಟ್ ಉಸುಲಾತಿ ಅದು ರೌಡಿಸಮ್ ಅಲ್ವಾ?
ಕರೆಕ್ಟ್.
ಎದುರಿಸ್ಬಿಟ್ಟು ಬನ್ನಿ ಅಲ್ಲಿ ಹೋಗ್ಬಾರ್ದು, ನೀವು ಇಲ್ಲೇ ಒಳಗೆ ಹೋಗಿ ನೀವು ಕಾಸು ಕೊಡಿ ಅಂತ.
ಆಮೇಲೆ ಸೆಲ್ವಂ ಅಲಿಯಾಸ್ ಬ್ಯಾಟ್ರಿ.
ಬ್ಯಾಟ್ರಿ ಅವನು ಅಂದರೆ ಆವಾಗ ಈ ಬ್ಯಾಟ್ರಿಗಳು ಗೊತ್ತಲ್ಲ ನಿಮಗೆಲ್ಲ, ಚಾರ್ಜಬಲ್ ಬ್ಯಾಟ್ರಿ ಆಗಿಂದನೇ ಇದ್ದವು.
ಓಕೆ,
ಅಂದರೆ ಶೆಲ್ಗಳಿರ್ತಿತ್ತಾಗ, ಚಾರ್ಜ್ ಇರ್ತಿರ್ಲಿಲ್ಲ, ಶೆಲ್ ಬ್ಯಾಟ್ರಿಗಳಿರ್ತಿತ್ತು, ಪ್ಯಾಕ್ಡಾಗಿ ಬರ್ತಿತ್ತು ಬ್ಯಾಟ್ರಿಗಳು. ರೆಡಿ ಮಾಡಿ ನಮ್ದೇನಿದೆಯಲ್ಲ ಇದ್ರ ಬ್ಯಾಟ್ರಿ ಬರ್ತಾವಲ್ಲ, ಎವರೆಡಿ ಬ್ಯಾಟ್ರಿ, ಅದನ್ನೆಲ್ಲ ಸೇರಿಸಿ ಮಾಡಿ ಅದನ್ನು ಅದನ್ನು ಅವನು ಮಾರಾಟ ಮಾಡ್ತಿದ್ದವನು ಅವನು. ಅವನು ಅವನು ಅವನದೊಂದು ಸ್ಟೋರಿ ಇದೆ, ನೆಕ್ಸ್ಟು ನಾನು ಹೇಳ್ತೀನಿ ಅವನದು ಯಾರ್ದು ಅಂತ. ಇಲ್ಲಿರುವ ಒಬ್ಬೊಬ್ರದ್ದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋರಿಗಳಿದ್ದಾವೆ.
ಅದೇ ಹೆಸರುಗಳು ಆರ್ಮುಗನ್ ಅಲಿಯಾಸ್ ಬ್ರಿಟಿಷ್ ರಾಮ್.
ಅವನು ಪೈಲ್ವಾನ್ ಪಂಜ ಇದ್ದಾನಲ್ಲ, ಅವನು ಮಹಾನ್ ಪಂಟ್ರು, ಅವನು ಪಾರಿವಾಳದ ಪಂಟ್ರು.
ಹಾಂ ಹಾಂ
ಅವನು ಪಾರಿವಾಳದ ಕಾಂಪಿಟೀಷನ್ಗಳು ಅರೇಂಜ್ ಮಾಡಿಸೋದು, ಈ ಇವ್ರಿಗೆ ಅನಂತಪುರದವ್ರಿಗೂ ಗೆಲ್ಲಿ ಶ್ರೀರಾಮ್ಪುರದವ್ರಿಗೆಲ್ಲ ಅರೇಂಜ್ ಮಾಡಿಸ್ಬೇಕು, ಆಮೇಲೆ ಚಿತ್ತೂರವ್ರಿಗೆ ನಮಗೆಲ್ಲ ಅರೇಂಜ್ ಮಾಡಿಸ್ಬೇಕು, ಆಮೇಲೆ ಇವರು ತಮಿಳ್ನಾಡು ಕೃಷ್ಣಗಿರಿಯವ್ರಿಗೂ ಇವ್ರಿಗೆಲ್ಲ ಅರೇಂಜ್ ಮಾಡಿಸ್ಬೇಕು.
ಓಕೆ ಓಕೆ ಓಕೆ.
ಹಾಗೆ ಅವನು ಅವನು ಪೈಲು ಅವನು ಪಂಟ್ರವನು, ಶಿವಾಜಿನಗರದವನು ಅವನು. ಅವನಿಗೆ ಎಲ್ಲ ಥರವಾದಂತಹ ಈ ಪಾರಿವಾಳ ಬೆಳೆಸ್ತಕ್ಕಂಥವ್ರು, ಪಾರಿವಾಳದ ಓನರ್ಗಳು, ಪ ಏನೇನು ಪಾರಿವಾಳಗಳು ಯಾವ ಜಾತಿ ಪಾರಿವಾಳಗಳು ಇಟ್ಕೊಂಡಿದ್ದಾರೋ ಎಲ್ಲ ಥರವಾದಂಥದ್ದು ಅವನಿಗೆ ಮಾಹಿತಿ ಇತ್ತದು. ಅವನು ಅವನು ಈ ಈ ಕಾಂಪಿಟೇಷನ್ನೇ ಅವನು ಅವನೇನೆ ಮೇಂಟೈನ್ ಮಾಡ್ತಾ ಇದ್ದದ್ದು ಆ ಕಾಲದಲ್ಲಿ. ಅವಾಗ ತುಂಬ ದೊಡ್ಡ ದಂಧ ಅದು, ಭಾಳ ದುಡ್ಡುಗಳನ್ನ ಅದಕ್ಕೆ ಕಟ್ಕೊಂಡು ಅದನ್ನು ಎಂಜಾಯ್ ಮಾಡುವುದು, ಆಮೇಲೆ ಗೆಲ್ಲುವಂಥದ್ದು, ಅದು ಒಂಥರ ಗ್ಯಾಮ್ಲಿಂಗೆ, ಪಾರಿವಾಳ ಗ್ಯಾಮ್ಲಿಂಗು, ಆ ಕೆಲಸ ಮಾಡ್ತಿದ್ದವನು ಆರ್ಮುಗಮ್ ಅಲಿಯಾಸ್ ಬ್ರಿಟಿಷ್ ಅಂತ.
ಆಮೇಲೆ ಆರ್ಮುಗನ್ ಅಲಿಯಾಸ್ ಬ್ರಿಟಿಷ್ ಏನು ಸರ್ ಈ ಒಂದು?
ಹಾಂ ಸರ್, ಆರ್ಮುಗಮ್ ಅಲಿಯಾಸ್ ಬ್ರಿಟಿ ಆರ್ಮುಗಮ್ ಅಂತ ತಮಿಳಿಯನ್ ಅವನು. ಅವನು ತೊನ್ನಾಗ್ಬಿಟ್ಟಿರೋ ಸರ್, ತೊನ್ನಾಗ್ಬಿಟ್ಟು ಎಲ್ಲ ಬೆಳ್ಳಗಾಗ್ಬಿಟ್ಟಿರ್ತಾನೆ.
ಓ ಹಾಗೆ.
ಅದಕ್ಕೋಸ್ಕರ ಅವನಿಗೆ ಬ್ರಿಟಿಷ್ ಅಂತ ಹೆಸರು ಕಟ್ಕೊಂಡಿರ್ತಾರೆ. ಬೆಳ್ಳಗಿರ್ತಾನಲ್ಲ, ಅವನಿಗೆ ಬ್ರಿಟಿಷ್ ಅಂತ ಕಟ್ಕೊಂಡಿರ್ತಾನೆ.
ಹ್ಞೂ ಹ್ಞೂ
ಅವನದೇನು ವಿಶೇಷ ಅಂತ ಅಂತಂದರೆ, ಇವಂದು ಇದರಲ್ಲಿ ನಮ್ಮ ಶಿವಾಜಿನಗರದೊಳಗಡೆ ಏನು ಇದು ಬರುತ್ತಲ್ಲ ಸರ್, ಯಾವುದು ಈ ಮೀನು ಮತ್ತು ಅದಕ್ಕೆ ಆ ಡಿಪಾರ್ಟ್ಮೆಂಟ್ಗೆ ಇವನು ಒಳಗಡೆ ನಮ್ಮದೇನಿದ್ದು ಇದ್ರದ್ದು ಫಿಶ್ ಮಾರ್ಕೆಟ್ ಇತ್ತಲ್ಲ ಅಲ್ಲಿ ಇರುವಂಥದ್ದು, ಅಲ್ಲಿ ಫ್ಲವರ್ ಮಾರ್ಕೆಟ್ ಇತ್ತು.
ಓಕೆ
ಅಂದರೆ ಎಲ್ಲ ಹಿಂದೆ ಮುಂದೆ ಮಾಡ್ಕೊಂಡಿದ್ರು ಕಾರ್ಪೊರೇಷನ್ ಅವರು. ಅದು ಅದನ್ನೆಲ್ಲನೂ ಚೇಂಜ್ ಮಾಡಿಸಾಗ ಇವನಿಗೆ ಅಲ್ಲಿ ಎತ್ತಿಸ್ಬಿಟ್ರು ಅಂತೇಳಿ ದೊಡ್ಡ ಗಲಾಟೆ ಆಗಿ ಇವನ ಮೇಲೆ ಒಂದು ಕೇಸೆಲ್ಲ ಆಗಿ ಇವನು ಬ್ರಿಟಿಷು. ಅದಾದಮೇಲೆ ಒಂದು ದೊಡ್ಡ ಒಂದು ಒಂದು ಬಾಸು, ನಾನು ಇದನ್ನೆಲ್ಲನೂ ಇದು ಮಾಡಿಸ್ತೇನೆ ನಾನು, ಹಾಗೆ ಹೀಗೆ ಕಾರ್ಪೊರೇಷನ್ ಅವ್ರ ಕಡೆಯಿಂದ ಉಳಿಸ್ತೇನೆ ನಾನು, ಇಲ್ಲಾಂದ್ರೆ ಆಗಲೇ ಹೊಟ್ಟೋಗ್ಬಿಡೋದು ನಮ್ಗೆ ಇದೆಲ್ಲ ಅಂತ ಅನ್ನುವಂಥದ್ದು. ಅದಕ್ಕೆ ಅವ್ನಿಗೆ ಬ್ರಿಟಿಷ್ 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 ಅಂತ ಆರ್ಮುಗಂ ಬಿಟ್ಬಿಟ್ರು. ಅವನಿಗೆ ಬ್ರಿಟಿಷ್ ಅಂತ ಕರೀಕ್ಕೆ ಶುರು ಮಾಡಿದರು ಆ ಭಾಗದಲ್ಲಿ, ಅಂದರೆ ನಮ್ಮ ಫ್ರೇಸರ್ ಟೌನ್ ಭಾಗದಲ್ಲಿ.
ಓಕೆ.
ಆಮೇಲೆ ರಾಮ ಅಲ್ಲ ಮುರ್ಕ ಮುರ್ಕಲ್ಲ ಸರ್, ಅವನು ಯಾವಾಗಲೂ ಈ ಕೋಟ್ಲೆ ಸಿ ಕೋಟೆ ಕೋಟೆ ಸಿದ್ದನ ಜೊತೆನೇ ಇರ್ತಿದ್ದಂಥವನು ಅವನು, ಯಾರು ಈ ಮುರ್ಕಲ್ಲ. ಆಮೇಲೆ ಜ್ಯೋತಿ ಅಲಿಯಾಸ್ ಗುಲ್ಕನ್ನು, ಗುಲ್ಕನ್ ವ್ಯಾಪಾರ ಸರ್ ಇವಂದು.
ಅವನು ಗಂಡು ಸರ್ ಸರ್ ಅವನು ಜ್ಯೋತಿ ಅಂದರೆ
ಹಾಂ, ಜ್ಯೋತಿ ಅಲಿಯಾಸ್ ಗುಲ್ಕನ್ನು, ಇವಂದೆಲ್ಲ ಗುಲ್ಕನ್ ವ್ಯಾಪಾರ ಮೇನ್ ಮೇಜರು ಸಿಟಿ ಮಾರ್ಕೆಟಲ್ಲಿ ಗುಲ್ಕನ್ ಅಂದರೆ ಜ್ಯೋತಿ ಇಟ್ಕೋಬೇಕು. ಆಗ ಅಂದರೆ ಆ ಥರ ಹಿಡ್ಕೊಂಡಿದ್ರು ಒಂದೊಂದು ವ್ಯಾಪಾರಗಳ ಒಂದೊಂದು ಪಂಟ್ರುಗಳು ಒಂದೊಂದು ಇವರು ಹಿಡ್ಕೊಂಡಿರ್ತಕ್ಕಂಥವ್ರು ಅವನವನು.
ಓಕೆ, ಅದೇ ಥರ ನಾಗಾಲಿಯಾಸ್ ವೀಳ್ಯದೆಲೆ, ಅದೇ ಥರ ವೀಳ್ಯದೆಲೆ.
ಹಾಂ, ಅವನು ವೀಳ್ಯದೆಲೆ ನಾಗ, ಅವನು ವೀಳ್ಯದೆಲೆ ನಾಗ ಇಲ್ಲಿಂದನೂ ಅಷ್ಟೇ. ಅವ್ನು ಮಾರ್ಕೆಟಲ್ಲಿ ಭಾಳ ಪವರ್ಫುಲ್ ಇದ್ರು ಅವರೆಲ್ಲ. ವೀಳ್ಯ ವೀಳ್ಯದೆಲೆ ತಮಿಳ್ನಾಡಿಂದ ಜಾಸ್ತಿ ಬರ್ತಿತ್ತು, ಸಿಕ್ಕಾಪಟ್ಟೆ ವೀಳ್ಯದೆಲೆ ಬರ್ತಿತ್ತು, ಮತ್ತು ಆಂಧ್ರದಿಂದ ಬರೋದು. ಅದಕ್ಕೆಲ್ಲ ಬರಬೇಕಾದಾಗಲೇ ರೀ ಇವನೇ ರಿಸೀವ್ ಮಾಡ್ಕೊಬಿಟ್ಟು ಇವನೇ ಮಾರಾಟ ಮಾಡಿಬಿಡೋದು ತೆಗೆದು ಮಾರ್ಕೆಟ್ಗೆ. ಡೈರೆಕ್ಟಾಗಿ ಅವ್ರು ಕೊಂಡ್ಕೊಳ್ಳುವಂಗಿಲ್ಲ. ಈಗ ಮಾರ್ಕೆಟಲ್ಲಿ ಹೂವು ಮಾರ್ತಾರೆ ನೋಡಿ, ಅರ್ಲಿ ಮಾರ್ನಿಂಗು ರೈತರುಗಳೆಲ್ಲ ಮಾಡಿದ್ನೆಲ್ಲ ನೀವು ಈಗ ತೊಗೊಂಡು ನೀವು ಡೈರೆಕ್ಟಾಗಿ ಇಡ್ಸಲ್ರಲ್ಲಿ. ಹಾಂ, ಅಲ್ಲಿ ಒಂದಷ್ಟೆಲ್ಲ ಭುಜ ಇವ್ರು ಇದ್ದಾರೆ ಪರಾಕ್ರಮಿಗಳು, ಅವ್ರಿಗೆಲ್ಲ ಅವ್ರಿಗೆಲ್ಲ ಏನೇನು ಸ್ವಲ್ಪ ಒಂಚೂರೆಲ್ಲ ತಂಡಿ ಗಿಂಡಿ ಮಾಡಿ ಒಳ್ಳೆ ತಣ್ಣಗೆ ಮಾಡಿ ಎಲ್ಲ ಆದಮೇಲೆ ಆಯಿತು ಈ ಜಾಗದಲ್ಲಿ ಕೂತ್ಕೊ ನೀನು ಅಂತ ಅಲ್ಲಿ ಎಲ್ಲೋ ತೊಗೊಂಡೋಗ್ಬಿಟ್ಟು ಆ ಕಡೆ ಎಸ್ ಜೆ ಪಾರ್ಕ್ ಕಡೆ ಎಲ್ಲರೂ ಸಂದಿಲ್ ಕೊಡ್ತಾರೆ ಅವನಿಗೆ, ನೀನು ಅಲ್ಲಿ ಮಾರ್ಕೋ, ಇಲ್ಲೆಲ್ಲ ಬಂದರೆ ನಿನ್ಗೆ ಅಷ್ಟೇ, ಅಲ್ಲಿ ಒಳಗೆ ಬಿಡೋದಿಲ್ಲ ಅವನ್ನ.
ಓಹೋ,
ಹಾಂ, ಅಲ್ಲಿ ಈಗಲೂ ಇದೆ. ಅರ್ಲಿ ಮಾರ್ನಿಂಗು ಬೆಳಗ್ಗೆ ಮೂರು ಗಂಟೆಯಿಂದ ಐದು ಗಂಟೆ ಆರು ಗಂಟೆ ವೀಕ್ ಪೊಲೀಸ್ ಆಫೀಸರ್ಗಳಾದರೆ ಅವರಾಗಿ ಕೇರೆ ಮಾಡಲ್ರು. ಯಾಕೆಂದರೆ ಅವನು ಏನು ನಡೀತಿ ಚಟುವಟಿಕೆನೇ ಗೊತ್ತಾಗಲ್ವಲ್ಲ. ಮಧ್ಯಾಹ್ನ ಮೂರು ಗಂಟೆಯಿಂದ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಮೂರು ಗಂಟೆಯಿಂದ ಪ್ರಾರಂಭದ ಐದು ಗಂಟೆಗೆ ಮಾಯ ಆಗೋಯ್ತದೆ ಫ್ಲವರ್ ಮಾರ್ಕೆಟು.
ಓಕೆ.
ಅಲ್ಲಿ ಸರಿಯಾದ ಅಧಿಕಾರಿ ಬಂದು ಸರಿಯಾಗಿ ಡಾಮಿನೆಂಟಾಗಿ ನಿಂತ್ಕೊಂಡು ಪರ್ಫೆಕ್ಟಾಗಿ ಮಾಡಿದಾಗ ರೈತರಿಗೆ ಅನುಕೂಲ ಆಯ್ತದೆ. ಇಲ್ಲ ಏನಿಲ್ಲ ಬಿಡು ರಾತ್ರಿ ಹೋಗಿ ನಡ್ಕೊಂಡು ಹೋಗ್ತದೆ ಅಂತಂದರೆ ಅಲ್ಲೇ ಅವರೆಲ್ಲ ಎದುರಿಸ್ಬಿಟ್ಟು ಆ ರೈತರನ್ನ ಆ ಕಡೆ ಈ ಕಡೆ ತಳ್ಳಿಬಿಡ್ತಾರೆ ದೂರಕ್ಕೆ. ಪೂರಾ ಅವ್ನು ಇಷ್ಟ ಬಂದು ಜಾಗ ಕೊಡ್ತಾರೆ, ಇಲ್ಲಾಂದರೆ ಇಡುವಂಗೆ ಇಲ್ಲ ಅವರು. ಆಮೇಲೆ ಇಷ್ಟು ಅಂತ ಕಾಸು ಕೊಡ್ಬೇಕು ಅವ್ರಿಗೆ, ಅವ್ರು ಇದೇನೇ ಇಲ್ಲ, ಎದ್ರುಕೊಂಡು ಕೊಟ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ ಅವರು. ಹೆಂಗೋ ಆಯ್ತಪ್ಪ, ಹೆಂಗೋ ಮಾರಾಟ ಆಗಲಿ ಕೊಟ್ಬಿಟ್ಟು ಹೋಗ್ಬಿಡೋಣ ಅಂತ. ಅಲ್ಲಿ ಭಾಳ ಪರ್ಫೆಕ್ಟ್ ಬೆಳಗ್ಗೆ ಮೂರರಿಂದ ಐದು ಗಂಟೆವರೆಗೂ ಭಾಳ ರಿಯಲ್ ಪೊಲೀಸು ಆಗಲೂ ನಡೀತಾ ಆಗಲೂ ಇತ್ತು, ಇವಾಗಲೂ ಮಾಡಬೇಕು. ಅದು ಮರ್ತ್ಕೊಂಡು ಕೂತ್ಕೊಂಡವ್ರೆ ಅಂದರೆ ವೇಸ್ಟ್ ಮಾಡಿ ಪೊಲೀಸವರು ಅಂತ ಅಲ್ಲಿ.
ನೀವು ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರಿ, ನೀವು ಅಲ್ಲಿದ್ದಾಗ ಹೆಂಗೆ ಮಾಡಿದ್ರಿ ಅಂತ. ಸೊ ಅದನ್ನು ಯಾರು ನೋಡಿಲ್ಲ ದಯವಿಟ್ಟು ನೋಡಿ, ಅದನ್ನು ಬೇಕಾದ್ರೆ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಅದ ಮೆಡ್ಡಾಲಿಯಾಸ್ ಕುಂಡ್
ಹಾಂ, ಮೆಡ್ಡಾಲಿಯಸ್ ಕುಂಟ ಅಂತ ಕುಂಟ ಇವನು. ಇವನಿಗೆ ಗಲಾಟೆಯಲ್ಲಿ ಕಾಲು ಮುರಿದಾಕಿರ್ತಾರೆ ಅವರು. ಇನ್ನೊಂದು ಗ್ಯಾಂಗ್ನವರು. ಇದು ಸಾಸಿವೆ ಮಾರ್ಕೆಟ್ ಅಂತ ಬರ್ತದೆ, ಸಾಸಿವೆ ಮತ್ತು ಅದಕ್ಕೆ ಅಲ್ಲಿ ತಂದು ಆಕ್ಷನ್ ನಡೀತದೆ ಬೆಳಗ್ಗೆ ಹೊತ್ತೆಲ್ಲ ಸಾಸಿವೆ. ಯಾಕಂದರೆ ಸಾಮಾನ್ಯವಾಗಿ ನಮ್ಮ ಕಡೆ ಎಲ್ಲ ಸಾಸಿವೆ ಬೆಳೆಯಲ್ಲ ಸರ್, ನಮ್ಮಲ್ಲಿ ಭಾಳ ಕಮ್ಮಿ ಸಂಖ್ಯೆಯಲ್ಲಿ ಬೆಳೀತಾರೆ, ಸುಮ್ಮ ಸುಮ್ಮನೆ ಎಲ್ಲೋ ಬೆಳೀತಾರೆ ಹೊರತು ಹೊರಗಡೆಯಿಂದ ಪೂರ್ತಿ ಬರ್ತಕ್ಕಂಥ ಸಾಸಿವೆ ನಮಗೆ. ಹಾಂ, ಅಲ್ಲಿ ಆ ಮಾರ್ಕೆಟಲ್ಲಿ ಇವನು ಒಳಗಡೆ ಇದ್ಕೊಂಡು ಕದಿಸ್ ಕದಿಸ್ಬಿಡೋದು ತಂದಾಕ್ದಾಗ ಮೂಟೆಗಳೆಲ್ಲ ಇದ್ದಾಗ ಆ ಸಮಯದಲ್ಲಿ ಅವನಿಗೊಂದಿಗೆಲ್ಲ ಕಾಲು ಕಾಲು ಮುರಿದಾಕಿ ಅವನಿಗೊಂದು ಕುಂಟ ಅಂತೇಳಿ ಅವನಿಗೆ ಅದೊಂದು ಟೈಟ್ಲ್. ಆಮೇಲೆ ಅವ್ನು ಬಾಳೆಹಣ್ಣು ನಿಮ್ಗೆ ಹೇಳಿದ್ನಲ್ಲ, ಬಾಳೆಹಣ್ಣಿನ ಮಂಡಿ ಅವನು ಅವನು ಅಂತ.
ಮೊಲದ ಮೊಲದ ಬಾಬು ಏನು ಸರ್ ಅದು?
ಹಾಂ ಹಾಂ ಮೊಲ ಅಂದರೆ ಎಲ್ಲ ಮೊಲಗಳೆಲ್ಲನೂ ಅಲ್ಲಿ ಶಿವಾಜಿ ಮಾರ್ಕ ಶಿವಾಜಿನಗರದ ಮಾರ್ಕೆಟ್ ಇದೆಯಲ್ಲ, ಅವ್ನು ಮೊಲಿ ಮೊಲಗಳನ್ನ ಡೀಲ್ ಮಾಡೋದು ಅವ್ನು ಪೂರ್ತಿ.
ಮೊಲಗಳ ಬಿಸ್ನೆಸ್. ಓಕೆ.
ಹಾಂ, ಆ ಕಾಲದಲ್ಲೆಲ್ಲ ರಿಯಲ್ ಮೊಲಗಳು ಕಾಡಲ್ಲಿರೋ ಮೊಲಗಳೇ ಒಡ್ಕೊಂಡು ಬಂದು ಕಾಡಿನ ಪ್ರಾಣಿಗಳೇ ಬಂದು ಬಿದ್ದೋಗ್ಬಿಡು ಶಿವಾಜಿ ಇದರಲ್ಲಿ ರಜಲ್ ಮಾರ್ಕೆಟಲ್ಲಿ. ನಿಮ್ಗೆ ಯಾವುದು ಬೇಕು ಎಲ್ಲ, ನಿಮಗೆ ಏನು ಪ್ರಾಣಿಗಳು ಬೇಕೋ ಎಲ್ಲ ಥರವಾದಂಥ ಕಾಡು ಪ್ರಾಣಿಗಳ ಮಾಂಸ ಅಲ್ಲಿ ಸಿಕ್ಬಿಟ್ಟಿರೋದು ಶಿವಾಜಿ. ಈ ವೈಲ್ಡ್ ಫಾರೆಸ್ಟ್ ಯಾವಾಗ ಆಯಿತು, ವೈಲ್ಡ್ I ವೈಲ್ಡ್ ಅನಿಮಲ್ಸ್ ಆ್ಯಕ್ಟ್ ಯಾವಾಗ ಭಾಳ ಗಟ್ಟಿಯಾಯಿತು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾವಾಗ ಗಟ್ಟಿಯಾಯಿತು, ಆವಾಗ ಈಗ ಕೊನೆಗೆ ಅಲ್ಲಿ ಇಲ್ಲಿ ತೀತರ್ ಬರ್ತಾವೆ ಅಷ್ಟೇ, ಗೌಜ್ಲಕ್ಕಿ. ಅದು ಏನು ಕೆಲವಷ್ಟೆಲ್ಲ ಫಾರ್ಮಲ್ಲಿ ಸಾಕ್ಬಿಡ್ತಾವ್ರೆ, ಕೆಲವಷ್ಟು ಜನ ಅಂತೂ ಹಿಡ್ಕೊಬಂದು ಕದ್ದು ಕದ್ದು ಮಾರ್ತಾರೆ ಕಾಡುಗಳಲ್ಲಿ ಈ ಗೌಜ್ಲಕ್ಕಿನ. ಅವನು ಸಹ ಕಾಡಿನ ಪ್ರಾಣಿಗಳಲ್ಲ, ಅವ ಹಾಕಿದ್ರು ಕೇಸ್ ಹಾಕಿ ಜೈಲಿಗೆ ಕಳಿಸ್ಬೋದು ಅವ ಅವನೂ. ಈಗ ಅಟ್ಲೀಸ್ಟ್ ಆದ್ರೂ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಕದ್ದು ಹಾಂ ಅವು ಇವು ಚಿಪ್ಪಂದಿ ಅವು ಹಿಡ್ಕೊಂಬಂದ್ಬಿಡ್ತಾರೆ ಆ ಕಡೆ ತಮಿಳ್ನಾಡು ಕಡೆಯಿಂದ. ಆದರೆ almost ninety nine percent control ಆಗ್ಬಿಡ್ತು.
ಕಂಟ್ರೋಲ್ ಆಗಿದೆ.
ಅವಾಗ ಈ ಮೊಲ, ಆ ಮೊಲಗಳು, ಕಾಡಿನ ಮೊಲಗಳು ಭಾಳ ತಿನ್ನುವಂಥವ್ರು ಸಿಕ್ಕಾಪಟ್ಟೆ ಇದ್ದರು.
ಓಹೋ ಹೋ.
ಹಾಂ, ಅವಾಗ ಈ ಮೊಲಗಳು ಬೇರೆಯವ್ದು ಯಾವುದು ಸಿಗ್ತಿರ್ಲಿಲ್ವಲ್ಲ, ಹೊಲ್ದು ಜಮೀ ಸಾಕುವಂಥವು.
ಹ್ಞೂ.
ಅವಾಗೆಲ್ಲ ಮೇಜರ್ ಮಾರ್ಕೆಟ್ ಇತ್ತದು. ಅವಾಗ ಮೊಲದ ಬಾಬು ಅದನ್ನೆಲ್ಲನೂ ಮೇಂಟೈನ್ ಮಾಡ್ತಿದ್ದವನು ಅವನು. ಅವ್ನಿಗೆಲ್ಲ ಒಂದೊಂದು ಇತಿಹಾಸನೇ ಇದೆ ಸರ್ ಅವರವೆಲ್ಲ. ಇದರಲ್ಲಿ ಎಲ್ಲ ನಿಮಗೆ ನಮ್ಮ ಸ ಕ ಶಿವಾಜಿನಗರ ಸಿಗ್ತದೆ ಇರೋ ಡಾಕ್ಯುಮೆಂಟ್ಗಳು ಇವ್ರದ್ದೆಲ್ಲ ಪೂರ್ತಿ.
ಓಕೆ ಓಕೆ
ಹ್ಞೂ, ಸುಮಾರು ಇವ್ರದ್ದು ಹಳೆಯ ಪುಸ್ತಕಗಳನ್ನ ನಾವು ಹಳೆಯದಿಂದೆಲ್ಲ ಹುಡ್ಕೋಕೆ ಹೋದಾಗ ಅಲ್ಲಿ ಕಳೆದಾಕಿರ್ಲಿಲ್ಲ. ಈಗೇನು ಮಾಡಿದಾರೋ ಏನೋ, ಎಲ್ಲ ಡಾಕ್ಯುಮೆಂಟ್ ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ಗುಬ್ಬಚ್ಚಿಯಿಂದ ಹಿಡಿದು ಮೊಲ, ಪಕ್ಷಿ ಎಲ್ಲ ಥರವಾದಂಥದ್ದೇ ನಿಮ್ಗೆ ಚಟುವಟಿಕೆ ಮಾಡ್ತಾ ಇರ್ತಕ್ಕಂಥವ್ರದ್ದು ಎಲ್ಲ ಸಿಗ್ತದೆ. ಆದರೆ ನಾನು ಆವಾಗಲೇ ಹೇಳಿದೆ ನಿಮಗೆ ಮೋಟ್ಬೆಳ್ ಗ್ಯಾಂಗ್, ಬೈರಾ ಗ್ಯಾಂಗ್ ಅಂತ, ಸುಂಕದ ಕಟ್ಟೆ, ಸಣ್ಣಕ್ಕಿ ಬೈಲು.
ಹೌದು, ಸಣ್ಣಕ್ಕಿ ಬೈಲು,
ಹಾಂ, ಸಣ್ಣಕ್ಕಿ ಬೈಲು ಅಂತಂದರೆ ಅವಾಗ ಗದ್ದೆ ಪ್ರದೇಶ ಅದು. ಅಂದರೆ ಸಣ್ಣಕ್ಕಿ ಅಂದ್ರೆ ಗೊತ್ತಲ್ಲ ನಿಮಗೆ, ಸಣ್ಣ ಅಕ್ಕಿ ಬೆಳೆಯುವಂಥ ದಪ್ಪಕ್ಕಿ ಅಲ್ಲ, ಸಣ್ಣ ಅಕ್ಕಿಗೆ ಗದ್ದೆ ಎಲ್ಲ ಮಾಡ್ಕೊಂಡಿದ್ರು ಆ ಭಾಗದಲ್ಲಿ.
ಹೌದು ಹೌದು ಹೌದು.
ನೀರು ಯಥೇಚ್ಛವಾಗಿ ಬರ್ತಿತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡು ಭತ್ತ ಬೆಳೆಯುವಂಥದ್ದು ಬರ್ತಾಯಿತ್ತು. ಅದು ಹಂಗೆ ಉಳ್ಕೊಬಿಡ್ತದು. ಕಾಮಾಕ್ಷಿ ಪಾಳ್ಯದಿಂದ ನಾವು ಡೌನ್ಗೆ ಇಳಿದ್ರೆ ವೃಷಭಾವತಿ ಸಿಗ್ತದೆ ನೋಡಿ, ಅಲ್ಲಿ ಸುಂಕದ ಕಟ್ಟೆ ನಮ್ಮ ಬಸ್ ಸ್ಟ್ಯಾಂಡು ಇದೆಲ್ಲ ಫ್ಲೈಓವರ್ ಬರುತ್ತಲ್ಲ, ಸುಮ್ಮನಹಳ್ಳಿ ಜಂಕ್ಷನು, ಅದು ಈ ರೈಟ್ ಸೈಡ್ ಭಾಗ ಎಲ್ಲ ಅದು ಸಣ್ಣಕ್ಕಿ ಬೈಲು ಅದು ಆ್ಯಕ್ಚುಲಿ. ಅಲ್ಲಿ ಅವನು ಮೋಟ್ಬೆಳ್ ಬೈರ ಗ್ಯಾಂಗ್ ಇತ್ತಲ್ಲ, ಆ ಸುಂಕದ ಕಟ್ಟೆ ಅವ್ರಿಗೂ ಅವ್ರಿಗೂ ಇವರೆಲ್ಲ ಮಾರ್ಕೆಟಿಂದ ಹೋಗ್ತಿದ್ರು. ಈ ಕ್ವಾಟೇಸಿದ್ದ ಈ ಗ್ಯಾಂಗ್ ಅಲ್ಲಿ ಹೋಗ್ತಿದ್ಲು ಲೆಕ್ಕ ಹಾಕೊಳ್ಳಿ. ಯಾಕಂದ್ರೆ ಆ ಮಟ್ಟದ ಹಲಸಿನಹಣ್ಣು ಬರ್ತಿತ್ತಂತೆ ಆ ಭಾಗದಲ್ಲಿ, ತುಂಬ ಚೆನ್ನಾಗಿರುವಂಥ ಹಲಸಿನಹಣ್ಣು ಬರುವುದಂತೆ ಅಲ್ಲಿ. ಅದನ್ನು ಉಸಲಾತಿ ಮಾಡೋದು, ಅವ್ರಿಗೆ ಎದುರುಬಿಟ್ಟು ಎದುರಿಸ್ಬಿಟ್ಟು ಕಿತ್ಕೊಂಡು ಬರೋದು, ಇದೆಲ್ಲ ಮಾಡಿ ನಡೀತಾ ಇತ್ತಂತೆ. ಮತ್ತು ಅದಕ್ಕೆಲ್ಲ ಗಲಾಟೆಗಳಾಗಿ ಮೋಟ್ಬೆಳ್ ಬೈರ ಗ್ಯಾಂಗು ಸರಿಯಾಗಿ ಹೊಡೆದು ತಗೊಬಂದು ಇಲ್ಲಿ ನೀರಿಗೆಲ್ಲ ಹಾಕಿ ಅವೆಲ್ಲ ಕೇಸಸ್ ರಿಜಿಸ್ಟರ್ ಆಗಿರುವುದು, ಅದೆಲ್ಲ ಒಂದು ಭಾಳ ದೊಡ್ಡ ಇತಿಹಾಸನೇ ಇದೆ ಆ ನನ್ನ ಮಗಂದು, ಯಾರ್ದು ಈ ಮೋಟ್ಬೆಳ್ ಇವಂದೆಲ್ಲ.
ರಾಮ ಗ್ಯಾಂಗ್.
ಹಾಂ,
ಹ್ಞೂ ಹ್ಞೂ
ಅದಾದಮೇಲೆ ಅಲ್ಲಿ ಆ ಭಾಗದಲ್ಲಿ ಏನು ಕೆಲವಷ್ಟು ಹಳ್ಳಿಗಳೆಲ್ಲ ಆವಾಗ ಪ್ರಚಲಿತದಲ್ಲಿದ್ದು. ಯಾವ್ಯಾವಿದ್ದು, ತಿಮ್ಮೇನಹಳ್ಳಿ ಇತ್ತು, ಮಾರೇನಹಳ್ಳಿ ಇತ್ತು, ಆ ಕಡೆ ಗಾಯತ್ರಿ ನಗರ, ಶ್ರೀರಾಮ್ಪುರ, ಆಮೇಲೆ Chamarajpet, Dhobi Ghat, flower garden, Tipu Nagar, market, Sudhamanagara, S R garden, tank garden, ಆಮೇಲೆ Gurappa garden, Murphy town, Shivajinagar, tannery ರಸ್ತೆ, ಸಿಮೆಂಟ್ ಜೋಪಡಿ, ಅಕ್ಕಿ ತಿಮ್ಮನಹಳ್ಳಿ, ಹೀಗೆ ಎಲ್ಲ ಹ್ಯಾಮ್ಲೆಟ್ಗಳ ಆ ಕಾಲದಲ್ಲಿ.
ಹ್ಞೂ ಹ್ಞೂ
ಅಂದರೆ ಏನು ಅರ್ಬನ್ನು, ಸೆಮಿ ಅರ್ಬನ್ನು. ಇನ್ನು ಉಳಿದವೆಲ್ಲ ಕೆಲವಷ್ಟವೆಲ್ಲ ದೊಡ್ಡದಾದರೆ ಬಸವನಗುಡಿ ಅಂತ ದೊಡ್ಡ ಏರಿಯಾ, ಚಾಮರಾಜನಗರ ಚಾಮರಾಜಪೇಟೆ ಅಂತ ದೊಡ್ಡ ಏರಿಯಾ, ಬ ಆಮೇಲೆ ಇವು ನಮ್ಮ ಮಲ್ಲೇಶ್ವರದಂಥದ್ದು ನಗರ ದೊಡ್ಡ ಏರಿಯಾ, ಫ್ರೇಸರ್ ಟೌನ್ ಅಂತ ದೊಡ್ಡ ಏರಿಯಾ, ಹಲಸೂರು ಅಂತ ದೊಡ್ಡ ಏರಿಯಾಗಳು, ಅವೆಲ್ಲ ದೊಡ್ಡ ಏರಿಯಾಗಳವೆಲ್ಲ. ಆವಾಗ ಆವಾಗಲೇ ಅವೆಲ್ಲ ಅರ್ಬನ್ ಇದನ್ನು ಸಿಸ್ಟಮ್ ಎಲ್ಲ ಕಂಡವು. ಬಟ್ ಇವು ಯಾವೂ ಇರಲಿಲ್ಲ ಅವಕ್ಕೆಲ್ಲ. ಆ ಕಾಲದಲ್ಲೆಲ್ಲನೂ ಇನ್ನೂ ಸರಿಯಾಗಿ ಟಾಯ್ಲೆಟ್ರಿ ಮತ್ತು ಸ್ಯಾನಿಟ್ರಿಗಳು ಸರಿಯಾಗಿಲ್ಲದೆ ಇರುವಂಥ ಕಾಲದಲ್ಲಿ ಇವ್ರದ್ದೆಲ್ಲ ಪರಾಕ್ರಮಗಳು ಇದ್ದಂಥ ಟೈಮು. ಅದ್ರ ಟೈಮಲ್ಲಿ ಆ ಸಮಯದಲ್ಲಿ ಏನಾಗಿತ್ತು, ಟ್ಯಾನ್ರಿ ರೋಡ್ ಇತ್ತಾಗ ಅವಾಗ ಎಲ್ಲ ಥರವಾದಂಥ ಚಟುವಟಿಕೆಗಳು ಟ್ಯಾನ್ರಿಲಿ ನೋಡ್ ನಡೀತಾ ಇತ್ತು. ಏನು ಕುರಿ ಕಡಿಯುವಂಥದ್ದು, ವ್ಯಾಪಾರಗಳು ಮತ್ತು ಇದ್ರ ಎಲ್ಲ ಚಟುವಟಿಕೆಗಳು ಟ್ಯಾನ್ರಿ ರೋಡಲ್ಲಿ ನಡೀತಾ ಇತ್ತು ಆ ಕಾಲದಿಂದನೂ. ಅದೇನು ಈ ಕಾಲದಲ್ಲಿ ಉಟ್ಕೊಂಡಿದ್ದಲ್ಲ, ಅದು ಭಾಳ ದಿವಸದಿಂದಲೇ ಟ್ಯಾನ್ರಿ ರೋಡ್ ಆ ಕಾಲದಿಂದಲೇ ಪ್ರಚಲಿತ.
ಟ್ಯಾನ್ರಿ ರೋಡ್ ಅಂದರೆ ಈ ಇದ್ರ ಹತ್ರ ಕಾಕ್ಸ್ ಟೌನು ಆ ಕಡೆ.
ಹೌದು, ನಾವು ಹೋಗಿ ನಾಗವಾರಾಗ ಹೋಗಿ ಸೇರ್ತೀವಲ್ಲ ಆ ಕಡೆಗೆ, ಮನೆ ಟೆಕ್ ಪಾರ್ಕ್ ಹೋಗ್ಬೋದು ಆ ರೋಡಲ್ಲಿ ಹೋದರೆ. ನಾವು ಡೈರೆಕ್ಟಾಗಿ ಫ್ರೇಜರ್ ಟೌನ್ ನುಗ್ಬಿಟ್ಟು ಶಿವಾಜಿನಗರ ದಂಡು ಮೇಲೆ ಹೋದರೆ ರೈಟ್ ಸೈಡ್ ಹಂಗೆ ನುಗ್ಕೊಂಡು ಹೋದರೆ ಹಾಗೆ ನಮ್ಮ ಮೇಯ್ನು ಟ್ಯಾನ್ರಿ ರಸ್ತೆನಲ್ಲಿ ನುಗ್ಕೊಂಡು ಭಾಳ ದೂರ ಇದೆ ಅದು ಟ್ಯಾನ್ರಿ ರೋಡ್.
ಹಾಂ ಹಾಂ ಹಾಂ
ಹೆಚ್ಚು ಕಡಿಮೆ ಟ್ಯಾನ್ರಿ ರೋಡ್ ಸ್ಟಾರ್ಟ್ ಆಗೋದ್ರಿಂದ ಇದ್ದ ಪಾಟ್ರಿ ಸರ್ಕಲ್ ಏನು ಬರುತ್ತಲ್ಲ, ನಟರಾಜ ಥಿಯೇಟ್ರ್ ಬರುತ್ತೆ ನೋಡಿ, ಅದು ಒಂದು ರೈಲ್ವೆ ಅಂಡರ್ ಬ್ರಿಡ್ಜ್ ಬರುತ್ತೆ, ಅದು ನುಗ್ತು ಅಂದರೆ ಟ್ಯಾನ್ರಿ ರೋಡ್ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ. ಎದುರುಗಡೆಗೆ ಹೋದರೆ ಮಸ್ಜಿದ್ ರೋಡ್, ಜುಮಾ ಮಸ್ಜಿದ್ ರೋಡ್, ಮೇಯ್ನ್ ರೋಡ್, ಅದು ಫ್ರೇಜರ್ ಟೌನ್ ಸರ್ಕಲ್ಗೆ ಹೋಗುತ್ತೆ ಅದು. ಸ್ಟ್ರೇಟಾಗಿ ಹೋದರೆ ಹೆಚ್ಚು ಕಡಿಮೆ ಐ ನಾಲ್ಕರಿಂದ ಐದು ಕಿಲೋಮೀಟ್ರ್ ನಾಗವಾರ ಜಂಕ್ಷನ್ ಬಂದು ಆ ಜಂಕ್ಷನ್ಗೆ ಬರುತ್ತೆ ನೋಡಿ, ರಿಂಗ್ ರೋಡ್ ಬಾಣಸ್ವಾಡಿದು, ಅಲ್ಲಿಗೆ ಸೇರೋಕೆ ಐದು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಲೆಫ್ಟು ರೈಟಲ್ಲಿ ಭಾಳ ಆ ಕಾಲದಿಂದನೂ ಡಾಮಿನೆನ್ಸಿ ಈ ಥರದ್ದು. ಅದರಲ್ಲಿ ಸರ್ವಣ, ಆಮೇಲೆ ವೇರಿ ಮುರುಗನು, ತಾಜ್ಪೀರು, ಆಮೇಲೆ ಮುರ್ತುಜ, ಆಮೇಲೆ ಕಡ್ಗೇನಹಳ್ಳಿ ಖಾದರು ಕಡಲೆ ಅವನು, ಆಮೇಲೆ ಅಡ್ಗಾರ್ ಕಾಲಹಳ್ಳಿ ಅಫ್ಜಲ್ ಬೈ, ಬೈಲ್ನರಸಾಪುರ ಕುದೂಸು, ಸಲೀಮು, ಮುಕ್ತಾದ್ದು, ಆಮೇಲೆ ಪಂಚರ್ ಪಳನಿ, ಇವರೆಲ್ಲ ಆ ಭಾಗದಲ್ಲಿ ಆ ಸಮಯದಲ್ಲಿ ಭಾಳ ಇಟ್ಕೊಂಡಿದ್ದಂಥವ್ರು. ಆಮೇಲೆ ಅಲ್ಲಿ ಕುರಿದೊಡ್ಡಿ ಅಂತಿತ್ತು. ಅದ್ರಲ್ಲಿ ಕುರಿದೊಡ್ಡಿ ಬೈಜು ಅಂದರೆ ಭಾಳ ನಟೋರಿಯಸ್ ಅವನು. ಅಂದರೆ ಸಿಕ್ಕಾಪಟ್ಟೆ ಕುರಿಗಳಲ್ಲಿ ಬರ್ತಿತ್ತು ಅಲ್ಲಿಗೆ ಬಂದರೆ ವ್ಯಾಪಾರಕ್ಕೆ ಮೇಯ್ನ್ ಜಾಗ ಅದು ಕುರಿದೊಡ್ಡಿ. ಅಲ್ಲಿ ಒಂದು ಬೈಜು, ಅಲ್ಲಿ ಕುರಿಗಳಿಗೆ ಪಾಪ ತಗೊಂಡು ಬರುವಂಥ ಇವ್ರಿಗೆ ಅವ್ನಿಗೆ ಆ್ಯಕ್ಚುಲಿ ಅಲ್ಲಿ ಒಂದು ಮರ್ಡ್ರು ಆಗ್ಬಿಡುತ್ತೆ. ಆ ಮರ್ಡ್ರಾಗಿ ಅವನ್ನ ಹೊಡೆದು ಹಾಕ್ಬಿಡ್ತಾರೆ, ಬೈಜುನ ಮುಗಿಸು ಬಿಡ್ತಾರೆ ಅಲ್ಲಿ.
ಓಕೆ.
ರೈತರುಗಳೇ ಹೊಡೆದಾಕ್ಬಿಡ್ತಾರಂತೆ. ಅಂದರೆ ಬಂತು ಅಂದರೆ ಒಂದು ಇಪ್ಪತ್ತು ಕುರಿ ಹೊಡ್ಕೊಂಡು ಬಂದು ನಾಲ್ಕು ನಾಲ್ಕು ಕುರಿ ಎಗರಿಸ್ಬಿಡುನಂತೆ. ಪಾಪ ಎಷ್ಟೊತ್ತು ಒಂದು ಕಾಯ್ಕೊಂಡಿರ್ತಾರೆ, ಕಾಯ್ಕೊಂಡು ಕೂತಿದ್ದ ಆ ಕಡೆ ಈ ಕಡೆ ಹಿಂಗೆ ನೋಡಿದ್ರೆ ಏನ ಎರಡೆರಡು ಕುರಿ ಎಲ್ಲ ಗುಂಪಿರುವುದಲ್ಲ, ಯಾವ ಕಡೆಗೆ ಹೋದ್ರೆ ಎಸ್ಕೇಪ್ ಮಾಡ್ಬಿಡುನಂತ ಅವನು. ಕೊನೆಗೆ ರೈತರುಗಳು ಹೊಡೆದು ಕೇಸು ರಿಜಿಸ್ಟರ್ ಆಗಿತ್ತು ಅಲ್ಲಿ ಅವ್ರ ಮ್ಯಾ ಯಾರ್ಯಾರ ಮೇಲೆ ಎಲ್ಲ ಹಾಗೆ ಅವನು ಆ ಬೈಜು ಮೇಲೆಲ್ಲ ಅಂಥ ನಟೋರಿಯಸ್ ಗ್ಯಾಂಗ್ಸ್ಟರ್ಸ್ಗಳಲ್ಲಿದ್ದರು. ಅದಕ್ಕೆ ಸಂಬಂಧಪಟ್ಟಂಗೆ ಶಿವಾಜಿನಗರದಲ್ಲಿ ಇದ್ದಂಥವ್ರು ಯಾರು, ಇಕ್ಬಾಲ್ ಇದ್ದ, ಸುಲ್ತಾನ್ಜಿ ಗುಂಟ ಅಲ್ಲಿ ಒಂದು ಏರಿಯಾ ಬರುತ್ತೆ, ಆ ಭಾಗದಲ್ಲಿ ಅವನು ದೌಲತ್ ಇದ್ದ, ಉಂಟು. ಆಮೇಲೆ ಕುತ್ತ ಮಾರ್ಕೆಟಲ್ಲಿ ಕುದೂಸ್ ಇದ್ದ, ಅಂದರೆ ನಾಯಿ ಮಾರ್ಕೆಟು, ನಾಯಿಗಳು.
ಹ್ಞೂ ನಾಯಿ ನಾಯಿಗಳ ಮಾರಾಟ
ಆಗ ಭಾಳ ನಾಯಿಗಳೂ ಸಹ ಕುತ್ತ ಮಾರ್ಕೆಟ್, ಈಗಲೂ ಕುತ್ತ ಮಾರ್ಕೆಟ್ ಇದೆ.
ಮಾರಾಟ ಮಾಡೋದು ನಾಯಿಗಳನ್ನ ಸಾಕಕ್ಕೆ.
ಹಾಂ, ನಾಯಿಗಳು, ಸಾಕು ನಾಯಿಗಳು ತಗೊಬರುವಂಥದ್ದು. ಆಮೇಲೆ ನಾಟಿ ನಾಯಿಗಳು, ಅವನು ಭಾಳ ಚೆನ್ನಾಗಿರುವಂಥ ನಾಟಿ ನಾಯಿಗಳು ತಂದು ಮಾರಾಟ ಮಾಡುವಂಥವು ಅವು ಅವು ಇರ್ತಿದ್ವಂತೆ. ಸಾಮಾನ್ಯವಾಗಿ ನಾಟಿ ನಾಯಿಗಳು ಮಾರ್ಬಿಟ್ರೆ ಏನಾಗ್ತದೆ ಅಂದ್ರೆ ಗೊತ್ತಾಗ್ಬಿಡ್ತದೆ, ಓಡೋಗ್ಬಿಡ್ತಾವೆ ಮತ್ತು ವಾಪಸ್ ಅದೇ ಅಲ್ಲಿಗೆ ತಂದು ನಿಮ್ಗೆ ಕೊ ಇಲ್ಲಿ ಮಾರು ಮಾರಿದ್ರೆ ಮತ್ತು ಮತ್ತು ವಾಪಸ್ ಆಗಲೇ ಎರಡು ದಿವಸ ಆದಮೇಲೆ ಅಲ್ಲಿಗೆ ಬಂದ್ಬಿಡ್ತಾವೆ ವಾಪಸ್ ಅವು. ಆಗ ಅವು ಮಾರ್ತಿದ್ರಂತೆ. ಬಟ್ ಎಲ್ಲೆಲ್ಲ ಆಚೆ ಕರ್ಕೊಂಡು ಹೋಗ್ಬಿಡೋರು ದೂರ. ಅವನು ಕುತ ಕುದೂಸ್, ಅವನು ಕುತ ಮಾರ್ಕೆಟ್ದು. ಅದಾದಮೇಲೆ ಚಿಡಿಯ ಪಕ್ಷಿಗಳದು ಅವನು, ಅವನು ಅಪ್ರೋಸ್ ಇದ್ರೀಸು ಚಿಡಿಯ ಮಾರ್ಕೆಟ್ ಅವನು. ಆಮೇಲೆ ಫ್ರೂಟ್ ಮಾರ್ಕೆಟ್ ಆರಿಫು, ಗುಜ್ರಿ ಮಜೀದು, ಆಮೇಲೆ ಬಂಬು ಬಜಾರ್ ಸುಕ್ರೀಸು, ಅವ್ನ ಮಿಲ್ಕ್ ಹಾಲಿಂದು.
ಬ್ಯಾಂಬೂ ಬಜಾರ್. ಹ್ಞೂ
ಅಂದರೆ ಆ ಕಡೆ ಆಂಧ್ರ ಪ್ರದೇಶದಿಂದ ಬರ್ತದಲ್ಲ ಹಾಲು, ಅದನ್ನೆಲ್ಲ ಮಿಕ್ಸ್ ಮಾಡೋದು, ಅದು ಇದು ಏನೇನೋ ಈ ಮರಗೆಣಸನ್ನ ಬೆರೆಸಿ ಅದೆಲ್ಲ ಡ್ಯೂ ಅದು ಹೆಚ್ಚಿಗೆ ಮಾಡಿ ಅದೇ ಒಂದು ದಂಧ ಹಾಲನ್ನ ಮಿಕ್ಸ್ ಮಾಡಿಬಿಟ್ಟು ಅದ್ರ ಜೊತೆಯಲ್ಲಿ ಏನೇನೋ ಹಾಕಿ ಎಕ್ಸ್ಟ್ರಾ ಮಾಡಿ ಮಾರಾಟ ಮಾಡ್ತಕ್ಕಂಥದ್ದು. ಹಲಸೂರು ಹಲಸೂರು ಕೆರೆ ಹತ್ರ ಮಾಡ್ತಾಯಿದ್ರು. ಅಲ್ಲಿ ರೆಗ್ಯುಲರಾಗಿ ರೇಡ್ ಮಾಡಿ ಮಾಡಿ ಭಾಳ ವರ್ಷಗಳ ಕಾಲದಲ್ಲಿ, ನಾನು ಅವಾಗ ನೈಂಟೀಸಲ್ಲಿ ಹೋದಾಗಲೇ ಒಂದು ನಾವು ನಮ್ಮನ್ನೂ ಕರೆದಿದ್ರು, ಹಾಲನ್ನ ರೇಡ್ ಮಾಡ್ತಾರಂತೆ ಎಲ್ಲ ಬಂದ್ಬಿಡಿ ಬೆಳಗ್ಗೆನೆ ಎಲ್ಲ ಪೊಲೀಸ್ ಆಫೀಸರು ಅಂತ. ಹಂಗೆ ಆ ಥರ ಪೊಲ್ಯೂಟ್ ಮಾಡು ಹಾಲನ್ನ, ಅಂದರೆ ಅದನ್ನೆಲ್ಲ ಅಡಲ್ಟ್ರೇಟ್ ಮಾಡಿಬಿಟ್ಟು ಮಾರಾಟ ಮಾಡ್ತಕ್ಕಂಥದ್ದು ಆಗಿಂದನೂ ನಡ್ಕೊಂಡು ಬರ್ತಾಯಿದೆ ಸೆವೆಂಟೀಸಿಂದನೂ. ನಾವೇ ನೈಂಟೀಸಲ್ಲಿ ನೋಡಿದ್ವಿ ಇಪ್ಪತ್ತು ವರ್ಷ ಆದಮೇಲೂ ಹಲಸೂರು ಕೆರೆ ಅಕ್ಕಪಕ್ಕ ಎಲ್ಲ ಅದೊಂದು ದೊಡ್ಡ ನಡೀತಾ ಇತ್ತು. ಅದಾದ್ರ ಜೊತೆಯಲ್ಲಿ ಭಾಳ ಇನ್ನೊಂದು ನಡೀತಾ ದಂಧ ನಡೀತಾ ಇತ್ತು, ಅಂದರೆ ಪ್ರ ವೇಶ್ಯಾವಾಟಿಕೆ ನಡೀತಾ ಇತ್ತು ಆ ಬೆಂಗಳೂರು ಸಿಟಿನಲ್ಲಿ.
ಹ್ಞೂ ವೇಶ್ಯಾವಾಟಿಕೆ. ಹ್ಞೂ ಹ್ಞೂ
ಅದು ಡೈರೆಕ್ಟಾಗಿ ಅವ್ರಿಗೆಲ್ಲ ತುಂಬ ವಿಧಾನಸೌಧವರೆಗೂ ಕಾಂಟ್ಯಾಕ್ಟ್ ಇರ್ತಕ್ಕಂಥವ್ರು ಇದ್ದರು ಆ ಭಾಗದಲ್ಲಿ. ಅಲ್ಲಿ ಆ ಟೈಮ್ನಲ್ಲಿ ಇರ್ತಕ್ಕಂಥವ್ರು ಅವ್ನು ಮರ್ಲಿನ್ ಅಂತ ಪ್ರೆಸೆಂಟ್ ಅವ್ನವಳು ಮರ್ಲಿನ್ ಅಂತೇಳಿ ಅಂತ.
ಹ್ಞೂ ಮರ್ಲಿನ್ ಅಂದರೆ ಈ ನಮ್ಮ ಬಿ ಆರ್ ಲಕ್ಷ್ಮಣರಾವ್ ಅಂತ ಒಬ್ಬರು ಕ ಒಬ್ಬರು ಕವಿ ಇದಾರಲ್ಲ ಸರ್, ಅವರೊಂದು ಕವಿತೆ ಬರೆದಿದ್ದಾರೆ.
ಆಮೇಲೆ ಹಾಂ ಹೌ
ಆ ಕವಿತೆನಲ್ಲಿ ಒಂದು ಬಾರು, ಆ ಬಾರಲ್ಲಿ ಇವ್ರು ಹೋಗಿ ಎಣ್ಣೆ ಹೊಡಿತಿದ್ರಂತೆ, ಅವಳು ಡ್ಯಾನ್ಸ್ ಎಲ್ಲ ಮಾಡ್ತಿದ್ಲು ಅಂತ ಅದು ಇದೆ. ಇದಲ್ಲ ಆ ಥರದ್ದು ಅಂದ್ರೆ ಅವಳು ವೇಷವಾಟಿಕೆನ ಮಾಡೋದು, ಡ್ಯಾನ್ಸು ಆ ಥರದ್ದೆಲ್ಲ ಹೇಳಿರೋದು ನೆನಪಿದೆ ನನಗೆ. ಅಂದರೆ ಬೆಂಗಳೂರಲ್ಲಿ ಆ ಥರದ್ದು ಇತ್ತು ಅಂತ.
ಹಾಂ ಹೌದೌದು. ಆವಾಗ ಎಲ್ಲ ಎಲ್ಲ ಥರವಾದಂಥದ್ದಿತ್ತು. ಯಾಕೆ ಅಂತಂದರೆ ಕಮರ್ಷಿಯಲ್ ಸ್ಟ್ರೀಟು ಮತ್ತು ಶಿವಾಜಿನಗರ ಈಗಿಂದಲ್ಲ ಅದು, ಅದೆಲ್ಲ ನೈನ್ಟೀನ್ ಸಿಕ್ಸ್ಟೀಸಿಂದನೇ ಇದೆ. ಬ್ರಿಟಿಷರದು ಯಾವಾಗ ದಂಡು ಬಂತಲ್ಲ ಅಲ್ಲಿ ಉಳ್ಕೊಂಡ್ರಲ್ಲ ಬ್ರಿಟಿಷರು, ಆ ಕಾಲದಿಂದನೂ ಕಮರ್ಷಿಯಲ್ ಸ್ಟ್ರೀಟ್ ಇದೆ. ಅವ್ರು ಇರುವಂಥ ಕಾಲದಿಂದನೂ ಇದೆಲ್ಲ ದಂಧಗಳಲ್ಲಿದ್ದಾವೆ. ಯಾಕೆಂದರೆ ಅದು ಭಾಳ ಹಳೇ ಬೆಂಗಳೂರಲ್ವ, ಅದು ತುಂಬ ಹಳೇ ಬೆ ಇದ್ದಂಥ ಕಾಲದಲ್ಲಿ ಅವರೆಲ್ಲ ಭಾಳ ಫೇಮಸ್ ಇವರೆಲ್ಲ. ಆಮೇಲೆ ಅವಳು ಮಂಜುಳ ಆಂಡಾಳ್ ಅಂತ, ಆಮೇಲೆ ರಕುಮ್ ರತ್ನ ಅವಳು. ಅಂದರೆ ಆ ಕಾಲದಲ್ಲಿ ಅದು ರಾತ್ರಿ ಹೊತ್ತು ಡ್ಯಾನ್ಸ್ ಮಾಡೋದು ಅಂತ ನಾವು ಹೇಳೋ, ರಾತ್ರಿ ನೈಟ್ ಬಾರ್ ಅಂತ. ಆ ಕಾಲದಲ್ಲಿ ಅವಳದೇ ಒಂದು ದೊಡ್ಡ ಗ್ಯಾಂಗ್ ಇತ್ತಂತ ಹೇಳು ರಕುಮ್ ರತ್ನ ಅನ್ನೋಳು.
ಹೌದಾ?
ಹಾಂ, ಈ ನೈಟು ಡ್ಯಾನ್ಸ್ ಮಾಡ್ತಕ್ಕಂಥದ್ದು ಲೇಟಾಗಿ ದೊಡ್ಡ ದೊಡ್ಡ ಪಾರ್ಟಿಗಳೆಲ್ಲ ಬರ್ತಾರೆ ನೋಡಿ ಅವರು, ಅವ್ರು ಅವ್ರಿಗೆ ಸಂಬಂಧಪಟ್ಟಂಗೆ.
ಓಕೆ.
ಆಮೇಲೆ ಸರೋಜಾಲಿಯಸ್ ಬಿತ್ರಿ ಅಂತೇಳಿ ಅಂತ ಅವಳು ಅವಳ ಫ್ರೆಂಡು ಯಾರು ಈ ರಕುಮ್ ರತ್ನದ ಫ್ರೆಂಡ್ ಅವಳು ಬಿತ್ರಿ ಆ ಲೇಡಿ. ಆಮೇಲೆ ಹುಲ್ಲು ಮಾಮ ಇನ್ನೊಬ್ಬ ಇದ್ರವನು ವಸಂತ ನಗರದವ್ರು ಹುಲ್ಲು ಮಾಮ ಅಂತೇಳಿ, ಅವನು ಭಾಳ ಇದೇ ತಲೆಡ್ ಕೆಲಸ ಭಾಳ ಫೇಮಸ್ಸು.
ಓಹೋ,
ಯಾರಿಗೆ? ವಿಧ ಕಲ್ಲು ಬಿಲ್ಡಿಂಗ್ಗೆ ಅವನು.
ವಿಧಾನಸೌಧಕ್ಕೆ.
ಹಾಂ, ಅದಕ್ಕೆ ಅವನು ಹುಲ್ಲು ಮಾಮ ಅಂದರೆ ಭಾಳ ಪಟಿಂಗ ಬಡ್ಡಿ ಮಗ ಅಂತ ಅವನು.
ಹೌದಾ?
ಎಲ್ಲ ಕಲ್ಲು ಕಲ್ಲು ಮಾತಾಡ್ತಾವಂತೆ ವಿಧಾನಸೌಧವು ಅವನು, ಆ ಮಟ್ಟದ ಜೋರಿದ್ದಂತೆ. ಹಾಗೆ ಈಗ ಎಲ್ಲ ಆವಾಗಲೂ ಇತ್ತು ಬೆಂಗಳೂರು ನಗರದಲ್ಲಿ ಎಲ್ಲ ಥರವಾದಂಥ ಚಟುವಟಿಕೆಗಳಿದ್ದೋ, ಎಲ್ಲ ಥರವಾದಂಥ ದಂಧೆಗಳಿದ್ದೋ. ಈ ಥರ ಎಲ್ಲ ದಂಧೆಗಳಿಗೆ ಒಬ್ಬೊಬ್ಬ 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 ಬಿಗಿಯಾಗಿ ಹಿಡ್ಕೊಂಡಿರ್ತಕ್ಕಂಥವ್ರು ಆಗೂ ಇದ್ದರು ಪೂರ್ತಿ. ಅದು ಕಾಲಾಂತರದಲ್ಲಿ ಬದಲಾವಣೆಗಳಾಗ್ತಾ ಆಗ್ತಾ ಆಗ್ತಾ ಏನು ಈ ರೌಡಿಸಮ್ಗಳಲ್ಲಿ ಈಗ ನೇರವಾಗಿ ವಸೂಲಾತಿ ಮಾಡ್ತಕ್ಕಂಥದ್ದು, ಆಮೇಲೆ ಟ್ರಾನ್ಸ್ಫಾರ್ಮೇಷನು ಅಂದರೆ ಈ ರೌಡಿಗಳು ವಿತ್ ಪಾಲಿಟಿಕ್ಸ್ ಹೆಂಗಾಯಿತು, ಮತ್ತು ಪೊಲಿಟಿಕ್ಸ್ ವಿತ್ ರಾಜಕೀಯದವ್ರ ಜೊತೆ ಸೇರಿಕೊಂಡು ಇವ್ರು ಹೇಗೆ ಅದ್ರ ಜೊತೆಯಲ್ಲಿ ಸೇರ್ಕೊಬಿಟ್ರು ಕೆಲವು ಜನ ಎಲ್ಲ ಒಳಗಡೆಗೆ ಬಂದು, ಆಗ ಯಾಕೆ ಕಾರಣ ಯಾಕಾಯಿತು, ಅದಕ್ಕೆ ಎಂಟರ್ಟೈನ್ ಯಾಕೆ ಮಾಡಿದ್ರು ಅಂತ ಅನ್ನುವಂಥದ್ದು ನಾವು ಜಯರಾಜು ಮತ್ತು ಕೊತ್ವಾಲ್ನಿಂದ ನಾವು ಹೇಳ್ಕೊಂಡು ಹೋಗ್ಬೇಕಾಗ್ತದೆ, ಅದು ನೋಡಿರುವಂಥದ್ದು ಹೇಳ್ಬೇಕಾಗುತ್ತೆ.
ಎಸ್, ಇಲ್ಲಿನೂ ಹೆಸರು ಒಂದಷ್ಟು ವನಜ, ಮಾಗಡಿ ರೋಡ್ ಮಂಜುಳಾ, ಶಾಂತಿನಗರ್ ಶಾರದಾ,
ಆಮೇಲೆ ಮಲ್ಲ ಮಣ್ಣಾಜಿ, ಹಾಂ, ಕಲಾಸಿಪಾಳ್ಯದ ಮಣ್ಣಾಜಿ ಅವನ ಹೆಸರು.
ಮಲ್ಲ ಮಲ್ಲ. ಓಕೆ
ಅವನು ಆ ಭಾಗದಲ್ಲಿರ್ತಕ್ಕಂಥವ್ರಿಗೆ ಅವನು ಹಿಡ್ಕೊಳ್ಳೋದು ಮಣ್ಣಾಜಿ.
ಓಕೆ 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 ಏನು ಸರ್ ಹಿಸ್ಟ್ರಿ ಇದೆ ಬೆಂಗಳೂರಿಗೆ ಈ ಥರದ್ದು ಬ್ಲ್ಯಾಕ್ ಹಿಸ್ಟ್ರಿ
ಹಾಗೆ ಇವ್ರು ಹೌದು, ಇವರೆಲ್ಲ ಇವ್ರು ಯಾರೂ ಇಲ್ಲ ಈಗ, ಇವರೆಲ್ಲ ಪಳಿಯುಳಿಕೆಗಳು ಹುಡ್ಕಿದ್ರು ಸಿಗಲ್ಲ. ಬಟ್ ಇದೆಲ್ಲ ಆಗಿಂದನೂ ಆಮೇಲೆ ನಿರಂತರವಾಗಿ ಇವೆಲ್ಲ ಇರುವೆ, ಇವೇನು ಯಾವುದೂ ಹೊಸ್ದಾಗೆ ಏನು ಉಟ್ಕೊಬಿಡುವಂಥವಲ್ಲ, ಇವೆಲ್ಲ ಭಾಳ ಇತಿಹಾಸ ಪೂರ್ವಕವಾಗಿರ್ತಕ್ಕಂಥವ್ರೆ. ಆಗಲೂ ಮಜಾ ಮಾಡಿದ್ದಾರೆ, ಏನು ಮಾಡಲಿಲ್ಲ ಅಂತ ಅನ್ನುವಂಗಿಲ್ಲ, ಸಿಕ್ಕಾಪಟ್ಟೆ. ಅಂದರೆ ಲಿಮಿಟೆಡ್ ಇರ್ತಕ್ಕಂಥದ್ದು ಇತ್ತು. ಅದಾದಮೇಲೆ ಬರ್ತಾ ಬರ್ತಾ ಬೆಂಗಳೂರು ಬೇರೆ ಬೇರೆ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಯಾವಾಗ ಮುಟ್ಟಕ್ಕೆ ಶುರುವಾಯಿತು, ಆವಾಗ ಯಾವ ಎಲ್ಲಿ ನಡೀತಾ ಇದೆ ಏನು ನಡೀತಾ ಇದೆ ಚಟುವಟಿಕೆ ಅನ್ನೋದ್ರ ಮಧ್ಯೆನೇ ಎಲ್ಲ ಮುಳುಗೋಗ್ಬಿಡ್ತಾವ್ರೆ. ಅಂದರೆ ವ್ಯವಸ್ಥೆ ಏ ಹೌದಾ ಹಿಂಗೆ ನಡೀತಾ ಇದೆಯಾ, ಹೌದಾ ಈಗ ಆಗ್ತಾ ಇದೆಯಾ ಅನ್ನುವಂಥದ್ದು ಅನ್ನಿಸ್ತಾ ಇದೆ. ಅದಾದಮೇಲೆ ಇಷ್ಟೆಲ್ಲ ದಂಧೆಗಳು ಇವೆಲ್ಲ ಪ್ರಮಾಣದಲ್ಲಿ ಎಲ್ಲ ಅದ್ರ ಮಧ್ಯೆ ಎಲ್ಲ ಕ್ರೈಮ್ಗಳು, ಅದ್ರ ಮಧ್ಯೆ ರೌಡಿಗಳು, ಇವ್ರ ಹತ್ರ ವಸೂಲಾತಿಗಳು ಎಲ್ಲ ನಡೀತಾ ಇತ್ತು, ಯಾವುದೂ ನಿಂತಿರಲಿಲ್ಲ. ಅದ್ರ ಜೊತೆಯಲ್ಲಿ ಪೊಲೀಸವ್ರಿಗೆ ಹಫ್ತಾ ಕೊಡುವಂಥದ್ದು, ಪೊಲೀಸರು ವಸೂಲು ಮಾಡುವಂಥದ್ದು, ದ ಸ ಒಳ್ಳೆ ಪೊಲೀಸ್ ಆಫೀಸರು ಅದನ್ನ ರಿಪೇರಿ ಮಾಡುವಂಥದ್ದು, ಇನ್ನೊಬ್ಬ ಯಾವನೋ ಬಂದರೆ ಅದನ್ನ ಪ್ರೋಸ್, ಇವೆಲ್ಲ ಇದ್ದೇ ಇರ್ತವೆ. ಎಲ್ಲಿವರೆಗೂ ಸಿಸ್ಟಮ್ ಇರ್ತದೋ ಅಲ್ಲಿವರೆಗೂ ಇವೆಲ್ಲ ನಡ್ಕೊಂಡು ಹೋಗ್ತಾ ಇರ್ತೇವೆ. ಒಬ್ಬ ಮೇಲೆ ಒಬ್ಬ ಕೆಳಗೆ ಮಾಡ್ತಾ ಇರ್ತಾನೆ. ಹಾಗೆ ಅದು ನಡ್ಸ್ಕೊಂಡಾದ್ಮೇಲೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತರಿಂದ ಈಚೆಗೆ ಹೇಗೆ ಬದಲಾವಣೆ ಆಯಿತು, ಯಾಕೆ ನಾವು ಅದು ಅದನ್ನು ಬಿಟ್ಟು ಇದನ್ನೇ ನಾವು ಯಾಕೆ ಹೇಳ್ಕೊಂಡು ಹೋಗ್ತಾ ಇರ್ತೀವಿ ರೌಡಿಸಮ್ ಆ ಮಟ್ಟಕ್ಕೆ, ಬೇರೆ ಬೇರೆ ದಂಧೆಗಳು ಯಾಕೆ ರೂಪಾಂತರ ಆದೋ, ಈ ಥರ ದಂಧೆಗಳು ಯಾಕೆ ಕಮ್ಮಿ ಆದೋ ಅಂತ ಅಂದಾಗ ನಾನು ಹೇಳಿದ್ನಲ್ಲ ನಿಮಗೆ, ಏನೇನಕ್ಕೆಲ್ಲ ಆಯಿತು, ಜನ ಹೆಂಗೆ ವಲಸೆ ಬಂದರು ಬೆಂಗಳೂರು ಸಿಟಿನಲ್ಲಿ, ತುಂಬ ಜನ ಇಲ್ಲ ಆದಾಗ ಏನಾಯಿತು, ಹೊರಗಡೆ ಪರಿಸ್ಥಿತಿ ನೂರು ಕಿಲೋಮೀಟ್ರಲ್ಲಿ ಏನಾಯಿತು ಅನ್ನುವಂಥದ್ದನ್ನ ನಾವು ಮಾತಾಡಿಕೊಂಡು ನೆಕ್ಸ್ಟು ಇವ್ರದ ನಾವು ವಿಶದವಾಗಿ ಬೆಂಗಳೂರು ಅಂಡರ್ವರ್ಲ್ಡ್ನ ಒಂದು ಹೃದಯಕ್ಕೆ ಒಳಗಡೆಗೆ ನಾವೀಗ ಪ್ರಾರಂಭ ಮಾಡಿದ್ದೀವಿ.
ಪ್ರಾರಂಭ ಮಾಡಿದ್ದೀವಿ. ಬಟ್ ಅದಕ್ಕಿಂತ ಮುಂಚೆ ಇತಿಹಾಸ ಕೂಡ ಬಹುಶಃ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ ಅನ್ಸುತ್ತೆ. ಅಂದರೆ ಅಲ್ಲಿ ಕೆಲಸ ಮಾಡಿದವ್ರಿಗೆ ಮಾತ್ರ ಗೊತ್ತಿರೋಕ್ಕೆ ಸಾಧ್ಯ. ಉಮೇಶ್ ಸರ್ ಕೆಲಸ ಮಾಡಿಲ್ಲ ಆ ಟೈಮಲ್ಲಿ, ಯಾಕಂದರೆ ತುಂಬ ಹಿಂದೆ ಇದು. ಬಟ್ ಅವ್ರು ಅದು ಅಧ್ಯಯನ ಮಾಡಿ ತಿಳ್ಕೊಂಡಿದ್ದಾರೆ. ಸೊ ಈ ಎಲ್ಲ ಹೆಸರುಗಳು ನಾವೇನು ಈವರೆಗೆ ನೋಡಿದ್ದೀವಿ, ಈ ಹೆಸರುಗಳು ಬಹುಶಃ ಭಾಳಷ್ಟು ಜನರಿಗೆ ಗೊತ್ತಿಲ್ಲದೆ ಇರುವಂಥ ಹೆಸರುಗಳಂತ ನನಗನ್ಸುತ್ತೆ. ಸೊ ಇದನ್ನು ಹೇಳಿದ್ದಕ್ಕೆ ಮತ್ತು ಇನ್ನು ಮುಂದೆ ಹೃದಯ ಭಾಗ ಅಂತ ಏನು ಹೇಳಿದ್ರೆ ಮೇಯ್ನು ಇದು ಟ್ರೈಲರ್ ಥರ ಇದು, ಅಥವಾ ಇದೊಂದು ಮುನ್ನುಡಿ ಥರ ಇದು. ನಿಜವಾದ ಅಂದರೆ ಅಂಡರ್ವರ್ಲ್ಡ್ ಮುಂದೆ ಕತೆ ಕಥಾನಕ ಶುರು ಆಗುತ್ತೆ, ಅದನ್ನು ನೋಡೋಣ ಅಂತ ಹೇಳ್ತಾ ಈವರೆಗೆ ನಮ್ಮ ಜೊತೆ ಈ ಎಲ್ಲ ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ ನಾನು ಎಸ್ ಕೆ ಉಮೇಶ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. Sir, thank you very much ಇದು ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ.
Thank you, thank you very much sir.
ಮತ್ತು ಈ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ಅಥವಾ ಏನಾದರೂ ನಿಮ್ಮ ಹತ್ರ ಡೀಟೇಲ್ಸ್ ಇದ್ದರೆ, ಯಾವುದು ಹೆಸರು ಮಿಸ್ ಆಗಿದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ಹೇಳಿ. ಅದನ್ನು ಮುಂದಿನ ಭಾಗದಲ್ಲಿ ಮತ್ತೆ ನಾವು ಪ್ರಶ್ನೆಗಳನ್ನ ತಗೊಂಡು ಉಮೇಶ್ ಸರ್ ಜೊತೆ ಮಾತಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್ ಕಾರ್ಯಕ್ರಮ. ನಮಸ್ಕಾರ.
ನಮಸ್ತೆ.
Bengaluru underworld ಈ ಕಾರ್ಯಕ್ರಮದ ಪ್ರಾಯೋಜಕರು Hardcore Securitys.